ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ ಮಾರ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೇನು. ಸೊ ಮಾರ್ನಿಂಗ ಬೆಳಿಗ್ಗೆ ಬೆಳಿಗ್ಗೆ ಗುಲಾಬ್ ಜಾಮೂನ್ ಯಾಕೆ ಮಾಡತ್ತಾರು ಅಂತ ಅನ್ಕೋಬೋದು ನೀವು, ಮತ್ತು ಏನು ಸ್ಪೆಷಲ್ ಇದ್ದಿರ್ಬೋದು ಅಂತ ಅನ್ಕೋಬೋದು. ಸೊ ಇವತ್ತು ನಮ್ಮ ಮನ್ಯಾಗ ನಮ್ಮ ಪಪ್ಪಾರ್ದ ಬರ್ತಡೇ ಇತ್ತು. ಹಾಗಾಗಿ ಸ್ವೀಟ್ ಅಂತ ಅಂದ ಗುಲಾಬ್ ಜಾಮೂನ್ ಮಾಡತ್ತೇಳು ಸವಿತಾ. ಮತ್ತು birthday celebration ಅನ್ನೋದು ಏನೈತಿಲ್ಲ, ಅದೆಲ್ಲ ಸಾಯಂಕಾಲಕ್ಕೆ. ಹಾಗಾಗಿ ಫಸ್ಟ್ ಮನ್ಯಾಗ ಏನಾದ್ರು ಸ್ವೀಟ್ ಇರಲಿ ಅಂತಂದು ಗುಲಾಬ್ ಜಾಮೂನ್ ಮಾಡತ್ತೇಳು. ನೀವು ನಮ್ಮ ಲಾಗ್ನ ನೋಡಾತಿರಂದ್ರೆ, ನಮಗೆ ಸಬ್ಸ್ಕ್ರೈಬ್ ಆಗಿರಿ ಅಂದ್ರೆ, ನಮ್ಮ ಲಾಸ್ಟ್ ವಿಡಿಯೋದಾಗ ನಿಮಗೆ ತೋರಿಸಿದೇವಿ ನಾವು ಯಾವ ಥರ ಗುಲಾಬ್ ಜಾಮೂನ್ ಮಾಡ್ತೀವಿ ಅಂತ ಅನ್ನೋದನ್ನು. ಸೊ ನಿಮಗೆ ಬೇಕಾದ್ರೆ ಆ ವಿಡಿಯೋ ಹೋಗಿ ನೋಡ್ಬೋದು. ಈಗ ಜಸ್ಟ್ ನಾನು ಇವತ್ತು ಗುಲಾಬ್ ಜಾಮೂನ್ ಮಾಡುತ್ತಾ ಇದ್ದಾರು ಮತ್ತು ಏನೇನು ಇವತ್ತಿನ ಡೇ ಸ್ಪೆಷಲ್ ಐತಿ ಅನ್ನೋದನ್ನ ಅಷ್ಟೇ ಹೇಳ್ತೀನಿ. ಸೊ ಬೆಳಿಗ್ಗೆ ಸವಿತಾ ಎಲ್ಲ ಅಡುಗೆ ಮಾಡಿ, ಆನಂತರ ಸ್ವಲ್ಪ ಸ್ವೀಟಿಗೆ ಅಂತಂದು ಗುಲಾಬ್ ಜಾಮೂನ್ ಮಾಡಿರು. ಇದೆಲ್ಲ ಆದ ನಂತರ ನಾವು ನಮ್ಮೆಲ್ಲರೂ ಕೆಲಸಕ್ಕೆ ಹೋದು, ಹುಡುಗರೆಲ್ಲ ಸ್ಕೂಲಿಗೆ ಹೋಗಿರು. ಆ ನಂತರ ಸಾಯಂಕಾಲ pappan birthday ಏನಾದರೂ ಸ್ಪೆಷಲಾಗಿ ಸೆಲೆಬ್ರೇಷನ್ ಮಾಡೋಣ ಅಂತಂದು ನಾನು, ಅಣ್ಣ ಮತ್ತು ಸುಪ್ರಿಯಾ ಮೂರು ಜನ ಪ್ಲ್ಯಾನ್ ಮಾಡಿದ್ದು. ನಮ್ಮ ಪಪ್ಪಾಗ ಗೊತ್ತಿರಲಿಲ್ಲ ಸುಪ್ರಿಯಾ ಮತ್ತು ರಾಹುಲ್ ಬರ್ತಾರಂತಂದು. ಪಪ್ಪಾಗ ಸರ್ಪ್ರೈಸಾಗೇ ಇಟ್ಟಿದ್ದು, ಸುಪ್ರಿಯಾ ರಾಹುಲ್ನ ಕರ್ಸೋನು. ಅವರು ಹೇಳಿರಲಿಲ್ಲ. ಸುಪ್ರಿಯಾ ಪ್ರತಿ ವರ್ಷ ಇಲ್ಲಿ ಇರತ್ತಾಳು, ಸೊ ಈ ವರ್ಷ ಮದುವೆಯಾಗಿ ಹೋಗಿದ್ದಾಳು. ಪಪ್ಪ ಆ್ಯಸ್ ಯೂಶುವಲ್ ನಾವು ಎಷ್ಟು ಜನ ಇದ್ದೇವೆ ಅಷ್ಟು ಜನ ಮಾಡ್ತಾರು ಅಂತ ಅಂದ್ಕೊಂಡಿರು. ಬಟ್ ಈವ್ನಿಂಗಿಗೆ ಗೊತ್ತಾಯಿತು ಸುಪ್ರಿಯಾ ಮತ್ತು ರಾಹುಲ್ ಇಬ್ಬರು ಬರ್ತಾರು ಬರ್ತಡೇಕ ಅಂತಂದು. ಅವಾಗ ಎಲ್ಲರಿಗೂ ಸರ್ಪ್ರೈಸಾಗಿ ಪಪ್ಪಾಗ ಮಮ್ಮಿಗೆ ಖುಷಿನೂ ಪಟ್ಟರು.
ಪ್ರತಿ ವರ್ಷದಂತ ನಮ್ಮ ಪಪ್ಪಂದ ವರ್ಷನೂ ಬರ್ತಡೇ ಮಾಡ್ತೀವಿ ಅಂತ ಅನ್ನೋದು ಅವ್ರಿಗೆ ಮುಂಚೆನೇ ಗೊತ್ತಿತ್ತು. ಹಾಗಾಗಿ ಸಾಯಂಕಾಲ ನಾವೆಲ್ಲ ಬಂದ ತಕ್ಷಣ ನಮಗೆ ಹೇಳಿರು, ನೀವು ನನ್ನ birthday celebration ಮಾಡತ್ತೀರಿ, ಇವತ್ತು ನಿಮಗೆಲ್ಲರಿಗೂ ರಿಟರ್ನ್ ಗಿಫ್ಟಾಗಿ ಎಲ್ಲರನ್ನೂ ಹೋಟೆಲ್ಗೆ ಊಟಕ್ಕೆ ಕರ್ಕೊಂಡು ಹೋಗ್ತೇನು ಅಂತ ಅಂದರು. ಸೊ ಎಲ್ಲರೂ ಫುಲ್ ಖುಷಿಪಟ್ಟು, ಮತ್ತು ಪಪ್ಪಾಗೆ ಸಂಜೆ ತನಕ ಗೊತ್ತೇ ಇರಾಕಿಲ್ಲ ಸುಪ್ರಿಯಾ ರಾಹುಲ್ ಬರ್ತಾರತ್ತಂದ. ಸುಪ್ರಿಯಾ ಸಾಯಂಕಾಲ ಪಪ್ಪಾಗೆ ಕಾಲ್ ಮಾಡಿ ನಾನು ಕರ್ಯಾಕೆ ಬಾ ಅಂದಾಗ ಪಪ್ಪಾಗೆ ಗೊತ್ತಾಯಿತು. ಆವಾಗ ಪಪ್ಪಾಗೆ ಫುಲ್ ಖುಷಿ ಆಯಿತು, ಸುಪ್ರಿಯಾನು ಬರಾತಾಳು ರಾಹುಲು ಬರಾತಾನಂತಂದ. ಪ್ರತಿ ವರ್ಷ ನಮ್ಮ ಪಪ್ಪಾಗ ನನ್ನ ಕಡೆಯಿಂದ ಡ್ರೆಸ್ ಗಿಫ್ಟಾಗಿ ಕೊಡ್ತೀನಿ. ಬಟ್ ಈ ಸಲ ನಮ್ಮ ಅಣ್ಣ ಹೇಳಾನಿಲ್ಲ ಕೇಳಾನಿಲ್ದ ಮಧ್ಯಾಹ್ನಕ್ಕೆ ಸವಿತಾ ಅಣ್ಣ ಇಬ್ಬರು ಹೋಗಿ ಪಪ್ಪಾಗ ಒಂದು ಎರಡು ಜೋಡಿ ಡ್ರೆಸ್ ತೊಗೊಂಬಂದು ಗಿಫ್ಟ್ ಮಾಡಿರು. ಮತ್ತು ಸುಪ್ರಿಯಾನು ಪಪ್ಪ ಅವ್ರನ್ನ ಕರ್ಯಾಕೆ ಹೋದಾಗ ಸುಪ್ರಿಯಾನು ಪಪ್ಪನ ಕರ್ಕೊಂಡು ಟ್ರೆಂಡ್ಸಿಗೆ ಹೋಗಿ ನಿಂಗೆ ಯಾವ ಡ್ರೆಸ್ ಇಷ್ಟ ಅದನ್ನು ನೀನೇ ಚಾಯ್ಸ್ ಮಾಡಿ ತಗೋ ಅಂತಂದು ಸುಪ್ರಿಯಾನು ಕೊಡಿಸಿಳು. ನಂಗೆ ಭಾಳ ಬೇಜಾರಾಯಿತು, ವರ್ಷ ನಾ ಕೊಡಿಸ್ತೀನಿ, ಈ ಸಲ ಅವ್ರು ಯಾಕೆ ಕೊಡಿಸಿರು ಅಂತಂದು. ಇರಲಿ ತಗೋ, ವರ್ಷ ವರ್ಷ ನೀನು ಕೊಡಿಸ್ತಿ, ಈ ಸಲ ಅವ್ರು ಕೊಡಿಸಿದಾರು ಅವರು ಹಾಕೋತೇನೋ ಅಂತ ಅಂದರು. ಆಯ್ತು ತಗೋ, ನಾ ಏನಾದರೂ ಬೇರೆದು ಕೊಡ್ತೇನೋ ಅಂತ ಅನ್ನಿ. ನಮ್ಮ ಸಾನು ಆಲ್ರೆಡಿ ಫಿಕ್ಸ್ ಆಗ್ಯಳು ಅವ್ರ ಅಜ್ಜಾಗ ಏನು ಕೊಡಬೇಕು ಅಂತ ಅಂದ. ಸೊ ಸಾನು ನಾನು ಹೋಗಿ ಪಪ್ಪಾಗ ವಾಲೆಟ್, ಹೊಸದು ವಾಲೆಟ್ ತಂದು ಗಿಫ್ಟ್ ಕೊಟ್ಟು ನಮ್ಮ ಪಪ್ಪಾಗ ಭಾಳ ಇಷ್ಟ ಆಯಿತು. ನನ್ನ ಹತ್ರ ಈಗ ಸದ್ಯ ವಾಲೆಟ್ ಇರಾಕಿಲ್ಲ, ಅದು ಹಳೇದು ಭಾಳ ಆಗಿತ್ತು. ಸೊ ಯೂಸ್ಫುಲ್ ಆಗಿರೋದನ್ನು ಗಿಫ್ಟ್ ಮಾಡಿದ್ದೀರಾ, thank you ಅಂತ ಅಂದರು. ನಮ್ಮ ಮಮ್ಮಿ ಅನ್ನತ್ತಿರು, ವರ್ಷ ಸರೋಜನ ಕಡೆಯಿಂದ ಗಿಫ್ಟ್ ಬರ್ತೈತಿ, ಡ್ರೆಸ್ ಬರ್ತೈತಿ, ಈ ಸಲ ಮಿಸ್ ಆಯಿತು ಅಂತ. ಅದೇನೋ ಒಂದು ಎಮೋಷನ್ಸ್ ಇರ್ತೈತಿ, ವರ್ಷ ವರ್ಷ ನಾವು ಕೊಟ್ಟು ಕೊಟ್ಟು ಅದೊಂದು ರೂಢ ಆಗಿಬಿಟ್ಟಿರ್ತೈತಿ. ಈ ವರ್ಷ ಇಲ್ಲ ಅಂತಂದ. ನಮ್ಮ ಅಣ್ಣ ತಂದಾಗ ನಮ್ಮ ಮಮ್ಮಿನೂ ಅದನ್ನ ಅಂದಳು, ನೀ ಯಾಕೆ ತೊಗೊಂಬಂದು, ಸರೋಜ ತೊಗೊಂಬರ್ತೀಳ ಅಂತಂದಳು. ವರ್ಷ ಆಕೆ ಕೊಡ್ಬೇಕಂತ ಏನು ರೂಲ್ಸ್ ಐತಿ, ನಾ ಕೊಡವಲ್ಲ ಅಂತಂದು, ಒಂದು ಸಲ ರೀ ನಂದು ಹಾಕೊಲಿ ಅಂತಂದು ನಮ್ಮ ಅಣ್ಣ ಈ ಸಲ ನಮ್ಮ ಪಪ್ಪಾಗ ಈಗ ಹಾಕ್ಕೊಂಡಿದ್ದಾರೆ ಇವು ಅರ್ವಿ ಎಲ್ಲ ತೊಗೊಂಬಂದಿರು. ಈ ಸಲ ಬರ್ತಡೇದಾಗ ಏನು ಸ್ಪೆಷಲ್ ಇತ್ತಂದ್ರೆ, ರಿಷಿನ ಪಪ್ಪನ ಸಲುವಾಗಿ ಒಂದು ಲೆಟ್ರ್ ಬರೆದಿದ್ದ. ಸೊ ಅದನ್ನು ನೋಡಿ ಅದನ್ನು ಕೇಳಿ ನಮ್ಮ ಪಪ್ಪ ನಮ್ಮ ಮಮ್ಮಿ ಮತ್ತು ಎಲ್ಲರೂ ಸ್ವಲ್ಪ ಎಮೋಷನ್ಸ್ ಅದು ಅಷ್ಟು ಚಲೋ ತಂಗೆ ಲೆಟ್ರ್ ಬರೆದಿದ್ದ. ಅವನು ಬರೆಯೋಕ್ಕಿಲ್ಲ, ಅವ್ರ ಮಮ್ಮಿ ಬರೆದು ಕೊಟ್ಟೇಳು. ಸೊ ಅದು ಈ ಸಲ ಬರ್ತಡೇಗೆ ಸ್ವಲ್ಪ ಸ್ಪೆಷಲ್ ಅನಿಸಿತು. ಸೊ ಎಲ್ಲರೂ ಖುಷಿನೂ ಪಟ್ಟರು ಅದನ್ನು ಲೆಟ್ರ್ ನೋಡಿ. ನಮ್ಮ ಪಪ್ಪ ಮತ್ತು ನಮ್ಮ ಮಮ್ಮಿ ಅದನ್ನು ಕೇಳಿ ಸ್ವಲ್ಪ ಎಮೋಷನ್ ಆದರು. ಸೊ ಅವನ ಬಾಯಿಲೇನೆ ಕೇಳ್ರಿ ಅವ ಹೆಂಗೆ ಲೆಟ್ರ್ ಬರೆದಿದ್ದ ಅನ್ನೋದು.
ಅಜ್ಜ, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅಜ್ಜ, ಆಲದ ಮರದ ನೆರಳಿನಲ್ಲಿ ನಮ್ಮನ್ನು ಬೆಳೆಸಿದ್ದೀರಿ. ನಿಮ್ಮ ಆರೋಗ್ಯದಿಂದ 100 ವರ್ಷ ಬಾಳಿ ಬಂದು
ಬದುಕು.
ಬದುಕು ಎಲ್ಲಿ? ಬಾಳಿ ಎಂದು
ಹ್ಮ್.
ಹಾರೈಸುತ್ತೇನೆ.
Very ಅಜ್ಜ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅಜ್ಜ ಎಂಬ ಆಲದ ಮರದ ನೆರಳಲ್ಲಿ ನಮ್ಮನ್ನು ಬೆಳೆಸಿದಿರಿ. ನೀವು ಆರೋಗ್ಯದಿಂದ 100 ವರ್ಷ ಬಾಳಲಿ ಎಂದು.
ಆಮೇಲೆ ನೈಟ್ ಎಲ್ಲರೂ ಹೋಟೆಲ್ಗೆ ಬಂದಿದ್ದು ಊಟಕ್ಕೆ. ಸೊ ಹೋಟೆಲ್ಗೆ ಬಂದು ಎಲ್ಲರೂ ಫುಲ್ ಭರ್ಜರಿಯಾಗಿ ಊಟ ಮಾಡಿದ್ದು. ಅಫ್ಕೋರ್ಸ್ ನಾನ್ ವೆಜ್ ಊಟನೇ ಇತ್ತು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.